ಅಹಿಂದ ನಾಯಕರು ಮತ್ತು ಮುಸ್ಲಿಂ ನಾಯಕರು ಸುದ್ದಿಗೋಷ್ಠಿ ನಡೆಸಿ ಆ ರೀತಿ ಮಾತನಾಡಿದ ವಿರೋಧ
ಈ ಅಹಿಂದ ನಾಯಕರು ಹಿಂದ ನಾಯಕರದ್ದು ಏನು ಕೆಲಸ ಐತಿ ಉಳಿದ ತಲೀಲಿ? ಅಂಬೇಡ್ಕರ್ ಅವರು ಪಕ್ಕ ಓದಿದ್ರೆ ಇವರು ಅವ್ರನ್ನ ಬೆನ್ನೆ ಹತ್ತುದಿಲ್ಲ. ಟಿಪ್ಪು ಸುಲ್ತಾನ್ ಬೆನ್ನ ಹತ್ತುದಿಲ್ಲ, ಔರಂಗಜೇಬ್ ಬೆನ್ನ ಹತ್ತುದಿಲ್ಲ.
ಸರ್, ಪತ್ರಿಕಾಗೋಷ್ಠಿ ಮಾಡಿದ್ರು.
ಇವ್ರು ಹಿಂದ ನಾಯಕರು ಅದಾರಲ್ಲ, ಹಿಂದ ಕುತ್ಕೊಂಡಲ್ಲ, ಈ ಹಿಂದ ನಾಯಕರಿಗೆ ಏನಾದ್ರು ಸ್ವಾಭಿಮಾನ ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರ ಟಿಪ್ಪು ಸುಲ್ತಾನಿಗಾಗಲಿ ಔರಂಗಜೇಬಗಾಗಲಿ ನಾ ಎಷ್ಟು ಬೈದ್ರು ನಾ ಏನು ಕ್ಷಮಾ ಬೇಡುವುದಿಲ್ಲ, ನಾ ಏನು ವಿಷಾದ ವ್ಯಕ್ತಪಡಿಸುವುದಿಲ್ಲ. ನಾ ಮುಧೋಳದ ಹೇಳಿದ ಹೇಳಿಕೆಗೆ ಬದ್ಧನಾಗಿದ್ದೇನೆ. ಆದ್ರೆ ಪಾಪ ಪೊಲೀಸರ ಮೇಲೆ ಬಹಳಷ್ಟು ಒತ್ತಡ ಇರೋದ್ರಿಂದ ಅವ್ರು ಸುಮೋಟ ಕೇಸ್ ಹಾಕಿದ್ದಾರೆ. ಪೊಲೀಸರದ್ದು ಏನೋ ತಪ್ಪಿಲ್ಲ, ತಪ್ಪೇನಿದ್ರು ಅಲ್ಲಿ ಮಂತ್ರಿ ಇಲ್ಲಿ ಒಬ್ಬ ಅಲ್ಲಿ ಹೋಗಿ ತನ್ನ ಮಗಳಿಂದ ಅವಮಾನಕಾರಿ ಪ್ರೆಷರ್ ಮಾಡಿ ಪೊಲೀಸರು ನನ್ನ ಮೇಲೆ ಕೇಸ್.
ಇಲ್ಲಿ ಕೂಡ ತಮ್ಮ ವಿರುದ್ಧ ಅವಾಚ್ಯ ಶಬ್ದ ಬಳಸಿ ಮಾತಾಡಿದ್ರು congress ನಾಯಕರು.
ಹಾ ಹಾ
ತಮ್ಮ ವಿರುದ್ಧ ಅವಾಚ್ಯ ಶಬ್ದ ಬಳಸಿ ಮಾತಾಡಿದ್ರು.
ಅವಾಚ್ಯ ಪದ.
ಅವರೆಲ್ಲ ಹರಾಮ್ ಕೋರದಾರ ಅಂತ ಬಿಡಿ.
ಸರ್, ಈಗ ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಅಂತ ಒಪ್ಪೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಜಾರಕಿಹೊಳಿ ಅವರು. ಮತ್ತೆ ಮೊನ್ನೆ ಸಂಧಾನ ವರ್ಕೌಟ್ ಆಗ್ಲಿಲ್ವಾ?
ನೋಡ್ರಿ, ಸಂಧಾನ ಆಗಿಲ್ಲ ಅಲ್ಲಿ. ನಮ್ಮೆಲ್ಲ ಭಾವನೆಗಳನ್ನು ತಿಳ್ಕೊಂಡಾರ. ರಮೇಶ್ ಜಾರಕಿಹೊಳಿ ಅವ್ರ ಮೇಲೆ ಬಹಳ ದೊಡ್ಡ ಒಂದು ಷಡ್ಯಂತ್ರ ನಡೆದು ಅವ್ರನ್ನ ಅದೇನು ಹನಿ ಏನು ಟ್ರ್ಯಾಪ್ ಆಯ್ತಲ್ಲ, ಅವ್ರ ಅತ್ಯಾಚಾರ ಅಂತ ಹೇಳಿ ಪ್ರೂವ್ ಮಾಡ್ಲಕ್ ಹೋದ್ರು. ನೋಡ್ರಿ, ಆಕಿ ಫೋನ್ ಮಾಡಿ ಹೇಳ್ತಾಳೆ ದಿಂಗಾರಿ ಜಾರಕಿಹೊಳಿ, ನೀ ನನ್ ಬಿಟ್ಟು ಹೋಗಿದೆಯಲ್ಲ, ನಾನು ಯಾಕೆ ಕರ್ಕೊಂಡು ಹೋಗಿಲ್ಲ, ಸಮ್ಮತಿ ಐತಿ.
ಸಮ್ಮತಿ.
ಅದಕ್ಕ ರಮೇಶ್ ಜಾರಕಿಹೊಳಿ ಅವ್ರದ್ದು ಏನ್ ಸಿಟ್ಟೈತಂದ್ರ, ಇದ್ರ ಹಿಂದ ವಿಜೇಂದ್ರ ಮತ್ತು DK Shivakumar ಇವರಿಬ್ರು ಕೂಡಿ ಈ ಸಿಡಿ ಬಿಡುಗಡೆ ಮಾಡ್ಯಾರ ಅಂತ ಅವ್ರಿಗೆ ಬಹಳ ಸಿಟ್ಟಿದೆ. ಬಹಳ ದೊಡ್ಡ ಅಪಮಾನ ರಮೇಶ್ ಜಾರಕಿಹೊಳಿಗಾಗಿದೆ. ಅವರ ಸಿಟ್ಟು ಕಡಿಮೆ ಆಗಿಲ್ಲ. ರಮೇಶ್ ಜಾರಕಿಹೊಳಿ ಅವ್ರಿಗೆ ಏನು ನಿರ್ಣಯ ತಗೊಂಡಾರ ಅದಕ್ಕೆ ನಾವು ಬದ್ಧ.
ಸರ್, ಮೊನ್ನೆ MB Patil ಮಾತನಾಡುವಾಗ ವಿಜಯೇಂದ್ರ ಕುರ್ಚಿ ಗಟ್ಟಿಯಾಗಿಲ್ಲ, ಕಾಲು ಮುರಿದೋಗ್ಯಾವ ಅಂತ. ನಿಜ?
ಏನ ವಿಜೇಂದ್ರ ಗೌಡ ನಮ್ಮ MB Patil ಆತ್ಮೀಯರದಾರ, ಅವ್ರವ್ರು ಮಾತಾಡ್ತಿದ್ರು. ಯಾಕಂದ್ರೆ ಅಲಯನ್ಸ್ ಪಾರ್ಟಿಗಳು ಅದಾವ. ಈ MB Patil ಸ್ವಲ್ಪ ವಿಜೇಂದ್ರ ಯಡಿಯೂರಪ್ಪ ದೋಸ್ತಿ ಐತಿ. ಯಾಕಂದ್ರೆ ಒಂದೇ ವಿಮಾನದಾಗ ಹೋಗೋರು ಅಲ್ಲಿ ಏನಾರು ಮಾತಾಡ್ಕೊಳ್ಬೇಕು.
ಸರ್, ಬಿಜಾಪುರದ ಕಂದಾಯ ಇಲಾಖೆಯ ಜಮೀನುಗಳನ್ನ
ಆ ಮೊಹಮ್ಮದ್ ಮೊಹಸಿನ್ DC ಇದ್ದಾಗ 400-500 ಎಕರೆ ವಕಫ್ ಮಾಡಿದ್ರು. ಈಗ ಮೊನ್ನೆ ಜಮೀರ್ ಅಹಮದ್ ಒಪ್ಕೊಂಡ್ರೆ ಎಷ್ಟು 1,11,000 ಎಕರೆ ಕರ್ನಾಟಕದಲ್ಲಿ, ನಾ ಬರೇ 56,000 ತಗೊಂಡು 1,11,000 ಎಕರೆ ಕರ್ನಾಟಕದಲ್ಲಿ ವಕಫ್ ಆಗಿ ಪರಿವರ್ತನೆ ಮಾಡ್ಯಾರ. ಯಾದಗಿರಿಯಲ್ಲೇ ಸುಮಾರು ಎಷ್ಟೋ 3,500 ಎಕರೆ ಏನೋ ಇದೆ. ಅಲ್ಲಿ ಅವ್ರು ಹೇಳ್ತಾನೆ ನಮ್ಮ ಜಮೀರ್ ಅಹಮದ್, ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಏನೇನು ಅಕ್ರಮ.